ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
राजश्री सोल से सारे अपडेट्स पाने के लिए बेल आइकन दबाइए।
ಶರಣ ಬಂಧುಗಳಿಗೆ ಭಕ್ತಿಪೂರ್ವಕ ಶರಣು ಶರಣಾರ್ಥಿಗಳು. 12ನೇ ಶತಮಾನದಲ್ಲಿ ವಿಪರೀತ ಧರ್ಮದ ಅನುಕರಣೆಗಳು, ಅದು ಎಂತಹ ಅನುಕರಣೆಗಳು? ವೈಷ್ಣವ ಅನುಕರಣೆಗಳು. ಶೈವರೆಲ್ಲರೂ ವೈಷ್ಣವದ ಅನುಕರಣೆ ಮಾಡ್ತಾ ಇದ್ದರು. ಶೈವ ಎಂಬುದು ಶಿವಾಚಾರದಿಂದ, ಸಂಸ್ಕೃತಿಯಿಂದ ಇರಬೇಕಾದಂತಹ ಆ ಶೈವ ಸಿದ್ಧಾಂತವು ಬಹುದೇವೋಪಾಸನೆಯ ವೈಷ್ಣವ ಪಂಥಕ್ಕೆ ಒಳಹೊಕ್ಕು ತನ್ನ ತನವನ್ನು ಕಳೆದುಕೊಂಡಂತಹ ಕಾಲ ಅದು. ಏಕದೇವೋಪಾಸಕರೆಲ್ಲರೂ ಸಹ ಬಹುದೇವೋಪಾಸಕರಾಗಿ ಯಾವುದೋ ಒಂದು ವರ್ಗದ ಅಥವಾ ಒಂದು ಸಮುದಾಯದವರ ಅಡಿಯಾಳಾಗಿ ಅಥವಾ ಅವರ ದಾಸರಾಗಿ ಬದುಕುತ್ತಿದ್ದಂತಹ ಕಾಲ. ಅಂದಿನ ಶೈವರೆಲ್ಲರೂ ಅರ್ಧ ಶೈವರಾಗಿ ಅರ್ಧ ಬ್ರಾಹ್ಮಣರಾಗಿದ್ದಂತಹ ಕಾರಣ ಶೈವ ಬ್ರಾಹ್ಮಣರು ಎನ್ನುವಂತಹ ಹೊಸ ಒಂದು ಪಂಥ ಉದ್ಭವಿಸಿತ್ತು. ಇವರು ಅರ್ಧ ಶೈವರು, ಅರ್ಧ ಬ್ರಾಹ್ಮಣರು, ಅಂದರೆ ಶೈವ ಬ್ರಾಹ್ಮಣರು. ಈ ಕಡೆ ಶೈವನೂ ಅಲ್ಲ, ಈ ಕಡೆ ಸಂಪೂರ್ಣವಾಗಿ ಬ್ರಾಹ್ಮಣನೂ ಅಲ್ಲ, ಎರಡರ ಮಧ್ಯದಲ್ಲಿ ನಿಂತಿದ್ದವರು. ಬಸವಣ್ಣನವರು ಸಹ ಶೈವ ಬ್ರಾಹ್ಮಣರೇ. 108 ದೇವರುಗಳ ಮಧ್ಯೆ ಒಂದು ಲಿಂಗ ಇಟ್ಕೊಳ್ತಾರಲ್ಲ, ಇವರಿಗೆ ಶೈವ ಬ್ರಾಹ್ಮಣರು ಅಂತ ಕರೀತಾರೆ. ಇಲ್ಲಿ ಲಿಂಗದ ಮಹತ್ವ ಗೊತ್ತಿಲ್ಲದಲೇ, ಆ ಲಿಂಗ ಏನು ಅನ್ನೋದು ಗೊತ್ತಿಲ್ಲದೆ 108 ದೇವರುಗಳು, ಅದರ ಮಧ್ಯೆ ಒಂದು ಲಿಂಗ. ಇದಕ್ಕೇನಾದರೂ ಅರ್ಥ ಇದೆಯಾ? ಇದಕ್ಕೇನಾದರೂ ಅರ್ಥ ಇದೆಯಾ? ಇಲ್ಲ. ವೈಷ್ಣವರು ಬಹುದೇವೋಪಾಸಕರಾಗಲೇಬೇಕು, ಅಲ್ಲಿ ಕಾರಣ ಇದೆ. ವೈಷ್ಣವರು ವಿಷ್ಣುವನ್ನು ನಂಬ್ತಾರೆ. ವಿಷ್ಣುವನ್ನು ನಂಬಿದವರು ವಿಷ್ಣು ಅವತಾರಗಳನ್ನು ನಂಬಬೇಕು. ವಿಷ್ಣು ಅವತಾರವನ್ನು ನಂಬಿದ್ರೆ ಆ ವಿಷ್ಣು 10 ಜನ್ಮಗಳನ್ನು ಎತ್ತುತ್ತಾರೆ, 10 ಅವತಾರಗಳನ್ನು ಎತ್ತುತ್ತಾರೆ. ಆವಾಗ ಒಂದೊಂದು ಜನ್ಮದಲ್ಲೂ ಒಂದೊಂದು ಅವತಾರದಲ್ಲೂ ಒಂದೊಂದು ಕುಟುಂಬವನ್ನು ಕಟ್ಕೊಳ್ತಾರೆ. ಅಂತಂದರೆ ಒಂದೊಂದು ಹೆಂಡತಿ ಸಂಸಾರಗಳನ್ನು ಕಟ್ಕೊಳ್ತಾರೆ. ಅವೆಲ್ಲವೂ ದೇವರುಗಳೇ. ಅವೆಲ್ಲವೂ ದೇವರುಗಳಾದಾಗ ಅವನ್ನೆಲ್ಲ ಒಟ್ಟಿಗೆ ಸೇರಿಸಿದಾಗ ನಮ್ಮ ದೇವರ ಕೋಣೆ ಅಂತ ಏನು ಇಟ್ಕೊಳ್ತಾರಲ್ಲ, ಆ ದೇವರ ಕೋಣೆ ತುಂಬೋಗುತ್ತೆ. ಆದರೆ ಈ ಶರಣತತ್ವದಲ್ಲಿ ದೇವರ ಕೋಣೆ ಇರೋದೇ ಇಲ್ಲ. ಶರಣತತ್ವದಲ್ಲಿ ಈ ಶರಣ ಸಂಪ್ರದಾಯದವರಿಗೆ ದೇವರ ಕೋಣೆ ಇರೋದಿಲ್ಲ, ಪೂಜಾ ಕೋಣೆ ಇರುತ್ತಷ್ಟೇ. ಪೂಜಾ ಕೋಣೆ ಇರುತ್ತದೆ. ಯಾಕೆ ಅಂದರೆ ದೇವರಿಗೆ ಕೋಣೆ ಕಟ್ಟಲಿಕ್ಕೆ ಯಾರೂ ಸಾಧ್ಯ ಆಗೋದಿಲ್ಲ. ಮತ್ತು ಗುಡಿ ಕಟ್ತಾರಲ್ಲ, ಅದು ತಪ್ಪೇ. ದೇವರಿಗೆ ಯಾರನ್ನು ಸಹ 4 ಗೋಡೆಗಳ ಒಂದು ಗುಡಿಯನ್ನು ಕಟ್ಟಿ ಒಳಗಡೆ ಇಡ್ಲಿಕ್ಕಾಗಲ್ಲ. ಹಾಗಿರುವಾಗ ನಾವು ನಮ್ಮ ಸ್ವಂತಕ್ಕೊಂದು ಮನೆ ಕಟ್ಟಿಕೊಂಡು ಅದರೊಳಗಡೆ ಒಂದು ದೇವರ ಮನೆ ಕಟ್ತೀವಿ ಅಥವಾ ಕೋಣೆ ಕಟ್ತೀವಿ, ಅದು ಸರಿಯಾದಂತಹ ಯೋಚನೆ ಅಲ್ಲ. ಆದರೆ ನಾವು ಏನು ಮಾಡಬಹುದು? ಒಂದು ಪೂಜಾ ಕೊಠಡಿ ಕಟ್ಬೋದು, ಒಂದು ಪೂಜಾ ರೂಮ್ ಕಟ್ಟಬಹುದು. ಅದು ಏನು? ಲಿಂಗ ಪೂಜೆಗೆ, ಲಿಂಗ ಪೂಜೆ ಮಾಡಿಕೊಳ್ಳಿಕ್ಕೆ ಅಥವಾ ಲಿಂಗ ಪೂಜೆ ಮಾಡ್ಕೊಳ್ಳೋದಕ್ಕಿಂತ ಮುಖ್ಯವಾಗಿ ನಮ್ಮನ್ನು ನಾವು ಪೂಜೆ ಮಾಡಿಕೊಳ್ಬೇಕು. ನಮ್ಮನ್ನು ನಾವು ಪೂಜೆ ಮಾಡಿಕೊಳ್ಬೇಕು. ಇಲ್ಲಿ ಪೂಜೆ ಮಾಡಿದ್ರಾ ಅಂತ ಕೇಳಂಗಿಲ್ಲ. ಈ ಶರಣ ಧರ್ಮದಲ್ಲಿ, ಈ ಶರಣ ತತ್ವದಲ್ಲಿ ಪೂಜೆ ಮಾಡಿದ್ರಾ ಅಂತ ಕೇಳೋಂಗಿಲ್ಲ, ಪೂಜೆ ಮಾಡಿಕೊಂಡ್ರಾ ಅಂತ ಕೇಳಬೇಕು. ಯಾಕೆ ಅಂತಂದರೆ ನಾವೇ ದೈವ ಸ್ವರೂಪಿಗಳು, ಈ ದೇಹವೇ ದೇವಾಲಯ. ಆ ದೇವರು ವಾಸ ಮಾಡ್ತಾ ಇರ್ತಕ್ಕಂಥ ಒಂದು ಜಾಗ ಈ ಶರೀರ ಅಂತಕ್ಕಂಥದ್ದು. ಆ ಪರಮಾತ್ಮನೇ ವಾಸ ಮಾಡ್ತಾ ಇರ್ತಕ್ಕಂಥ ಒಂದು ವಾಸಸ್ಥಾನ ಈ ಶರೀರ. ಹೀಗಾಗಿ ನಾವು ನಮ್ಮ ಶರೀರದಲ್ಲಿರ್ತಕ್ಕಂಥ ಆ ಗುರುಲಿಂಗ ಜಂಗಮ ರೂಪದಲ್ಲಿ ಇರತಕ್ಕಂಥ ಆ ಪ್ರಾಣಲಿಂಗವನ್ನು, ಆ ಭಾವಲಿಂಗವನ್ನು ಪೂಜೆ ಮಾಡ್ಕೊಳ್ಳುವಂಥವ್ರು ಶರಣರು, ಈ ಶರಣ ತತ್ವದಲ್ಲಿರುವಂಥದ್ದು. ಹೀಗೆ ನಮ್ಮನ್ನು ನಾವು ಪೂಜೆ ಮಾಡಿಕೊಳ್ಬೇಕು, ಪೂಜೆ ಮಾಡೋದಲ್ಲ. ಈಗ ಇಷ್ಟೊಂದು ದೊಡ್ಡ ವಿಚಾರವನ್ನು ಎಲ್ಲರಿಗೂ ಹೇಳಿದ್ರೆ ಅಷ್ಟು ಸುಲಭನಾಗಿ ಇದು ಅರ್ಥ ಮಾಡ್ಕೊಳ್ಳಿಕ್ಕೆ ಸ್ವಲ್ಪ ಕಷ್ಟ ಆಗಬಹುದು. ಈ ಬಸವ ಟಿವಿಯನ್ನು ನೋಡ್ತಾ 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 ಗೊತ್ತಾಗುತ್ತೆ, ನಾವು ಪೂಜೆ ಮಾಡಬೇಕಾ, ಪೂಜೆ ಮಾಡ್ಕೊಳ್ಬೇಕಾ, ನಾವು ಪೂಜೆ ಮಾಡೋರ ಅಥವಾ ಪೂಜೆ ಮಾಡ್ಕೊಳ್ಳೋರ, ದೇವರು ಎಲ್ಲಿದ್ದಾನೆ, ನಾವು ಪೂಜೆ ಮಾಡೋಕ್ಕೆ ದೇವರು ಹೊರಗಡೆ ಇದ್ದಾನ, ದೇವರು ಒಳಗಡೆ ಇದ್ದಾನ? ಈ ಎಲ್ಲ ಪ್ರಶ್ನೆಗಳಿಗೆ ಮುಂದೆ ಒಂದಿನ ನಿಮಗೆ ಎಲ್ಲವುದಕ್ಕೂ ಉತ್ತರ ಸಿಗುತ್ತೆ. ಬಸವ ಟಿವಿಯನ್ನು ನಿರಂತರವಾಗಿ ನೋಡ್ತಾ ನೋಡ್ತಾ ನೋಡ್ತಾ. ಇಲ್ಲಿ ಲಿಂಗಿ ಬ್ರಾಹ್ಮಣರು ಅಥವಾ ಈ ಲಿಂಗವನ್ನು ಜೊತೆಲಿಟ್ಕೊಂಡು ನೂರಾರು ದೇವರುಗಳನ್ನ ಇಟ್ಕೊಂಡಂತಹ ಈ ಲಿಂಗಿ ಬ್ರಾಹ್ಮಣರು ಒಂದು ಕಡೆ, ಮತ್ತೊಂದು ಕಡೆ ಈ ಶೈವ ಬ್ರಾಹ್ಮಣರು, ಇವರು ಎಲ್ಲರೂ ಈ ಶೈವದಲ್ಲಿ ಪ್ರವೇಶ ಮಾಡಿದ್ದರಿಂದ ಆ ಲಿಂಗದ ಪಾವಿತ್ರತೆ ಮತ್ತು ಆ ಲಿಂಗದ ಮಹಿಮೆ, ಆ ಲಿಂಗದ ವಿಚಾರಗಳು ಎಲ್ಲವೂ ಸಹ ಬಹುದೇವೋಪಾಸನೆಯಲ್ಲಿ ವಿಲೀನವಾಗಿ ಬಿಡುತ್ತು. ಇಂತಹ ಸಂದರ್ಭದಲ್ಲಿ BASAVANNAನವರು ಬರ್ತಾರೆ. BASAVANNAನವರು ಬಂದು ಈ ಲಿಂಗವನ್ನು ಶುದ್ಧೀಕರಣ ಮಾಡಿ, ಈ ಲಿಂಗದ ಕಲ್ಪನೆ ಏನಿದೆ, ಈ ಲಿಂಗದ ಕಲ್ಪನೆ ಏನಿದೆ ಇದನ್ನು ಜನಗಳಿಗೆ ತಿಳಿಸಿ ಈ ಲಿಂಗವನ್ನು, ಇಷ್ಟಲಿಂಗವನ್ನು ನಮಗೆ ಕೈಗೆ ಕೊಡ್ತಾರೆ. ಇಷ್ಟಲಿಂಗವನ್ನು ಕೈಗೆ ಕೊಟ್ಟು, ನೀವು ಯಾರೂ ಗುಡಿ ಗುಂಡಾರಗಳಿಗೆ ಹೋಗಬೇಡಿ, ನೀವು ಕುಂತಲ್ಲಿಯೇ ಭಗವಂತನನ್ನು ದರ್ಶನ ಮಾಡ್ರಿ, ಲಿಂಗಾಂಗ ಸಾಮರಸ್ಯಗಳಾಗ್ರಿ, ಪರಮಾತ್ಮನನ್ನು ನಿಮ್ಮಲ್ಲೇ ಕಂಡುಕೊಳ್ಳಿ ಅಂತ ಹೇಳಿದಾಗ, ಅಥವಾ ಗುಡಿಗುಂಡಾರಗಳಿಗೆ ಹೋಗಬೇಡಿ ಅಂತ ಹೇಳಿದಾಗ ಎಷ್ಟು ಜನನನ್ನು BASAVANNAನವರು ವಿರೋಧ ಕಟ್ಕೊಳ್ಳುವಂತಹ ಸಂದರ್ಭ ಬರುತ್ತೆ, ನಾವು ಯೋಚನೆ ಮಾಡಬೇಕು. ಎಷ್ಟು ಜನ ಸಂಪ್ರದಾಯವಾದಿಗಳನ್ನು ಎದುರಿಗೆ ಹಾಕ್ಕೊಳ್ಬೇಕಾಗುತ್ತೆ, ಎಷ್ಟು ಜನಗಳ ಬಾಯಿನಲ್ಲಿ BASAVANNAನವರು ಹೊಗಳಿಸ್ಕೊಂಡು ಇದ್ದಾರೆ, ತೆಗಳಿಸ್ಕೊಂಡು ಇದ್ದಾರೆ. ಸಂಪ್ರದಾಯವಾದಿಗಳು ಯಾವತ್ತೂ ಸಹ BASAVANNAನವರನ್ನು ಒಪ್ಪಿಲ್ಲ. ಮತ್ತು ಯಾರು ಒಪ್ಪಿದ್ದಾರೆ? ವಿಚಾರವಾದಿಗಳು ಒಪ್ಪಿದ್ದಾರೆ, ವಿಚಾರವಂತರು ಒಪ್ಪಿದ್ದಾರೆ. ಹೀಗಾಗಿ ಇದು ಈ ಬಸವ ಧರ್ಮ, ಈ ವಚನ ಧರ್ಮ ಏನಿದೆ, ಇದು ವಿಚಾರವಂತರ ಧರ್ಮ, ಇದು ತಾತ್ವಿಕರ ಧರ್ಮ, ಮತ್ತು ಒಂದು ಸೈದ್ಧಾಂತಿಕ ನೆಲೆಗಟ್ಟಿನ ಮೇಲೆ ಬಂದಿರತಕ್ಕಂಥ ಒಂದು ವೈಚಾರಿಕವಾದಂತಹ ಧರ್ಮ, ಪರಿಪೂರ್ಣವಾದಂತಹ ಧರ್ಮ ಈ ವಚನ ಧರ್ಮ. ಸಂಪ್ರದಾಯವಾದಿಗಳು ವಿರೋಧ ಮಾಡಿದ್ರೂ ಸಹ ಅವರ ಮಧ್ಯದಲ್ಲಿ ಈ ವೈಚಾರಿಕ ನೆಲೆಗಟ್ಟಿನ ಮೇಲೆ ವಿಚಾರ ಮಾಡಿದಂತಹ ಅಂದಿನ ವಚನಕಾರರೆಲ್ಲರನ್ನೂ ಸಹ ಈ ತತ್ವವನ್ನು ಒಪ್ಪಿ ಇದನ್ನು ಎತ್ತಿಡಿದ್ರಲ್ಲ, ಅದು ಬಹಳ ಮುಖ್ಯ. ಸತ್ಯ ಇದೆ, ಸತ್ಯದ ಜೊತೆಗೆ ಆಧ್ಯಾತ್ಮಿಕತೆ ಇದೆ, ಮತ್ತು ವಿಚಾರಕ್ಕೆ ಹತ್ತಿರವಾಗಿದೆ, ಸೈನ್ಸ್ ಇದೆ ಇದರಲ್ಲಿ. ಹೀಗಾಗಿ ತತ್ವಜ್ಞಾನಿಗಳಾಗಿದ್ದಂತಹ ಆವತ್ತಿನ ವಚನಕಾರರು ಬಸವಣ್ಣನವರನ್ನು ಮತ್ತು ಈ ವಚನ ತತ್ವವನ್ನು ಒಪ್ಕೊಂಡ್ರು. ಆದರೂ ಸಹ ಈ ಬಸವಣ್ಣನವರ ಹೆಸರನ್ನು ಯಾವುದಾದರೂ ರೂಪದಲ್ಲಿ ಹಾಳು ಮಾಡಬೇಕು, ಇವರ ಹೆಸರನ್ನು ನಾವು ಈ ಭೂಲೋಕದಲ್ಲಿ ಒಂದಷ್ಟು ಗೊಂದಲಕ್ಕೆ ಈಡು ಮಾಡಬೇಕು, ಒಂದಷ್ಟು ಕನ್ಫ್ಯೂಷನ್ ಮಾಡಾಕ್ಬಿಡ್ಬೇಕು ಬಸವಣ್ಣವ್ರನ್ನ ಅಂತ ಹೇಳಿ ಬಸವಣ್ಣನವರನ್ನು ಎತ್ತಿನ ರೂಪಕ್ಕೆ ತಗೊಂಡೋದ್ರು, ಮತ್ತು ನಂದಿಯ ರೂಪಕ್ಕೆ ತೆಗೆದುಕೊಂಡೋದ್ರು. ಈ ಬಸವಣ್ಣನವರನ್ನು ಯಾವುದೋ ಅವತಾರ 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 ಅಂತ ಹೇಳಿ ಪ್ರತಿಬಿಂಬಿಸಲಿಕ್ಕೆ ಹೋದರು. ಮತ್ತು ಈಶ್ವರನ ನಂದಿಯ ವಾಹನವಾಗಿಯೂ ಕೂಡ ತೆಗೆದುಕೊಂಡೋದರು. ಅವ್ರ ಕೈನಲ್ಲಿ ಎಷ್ಟೆಷ್ಟು ಸಾಧ್ಯ ಆಗುತ್ತೆ ಬಸವಣ್ಣನವರ ಚರಿತ್ರೆಯನ್ನು ಹಾಳು ಮಾಡಲಿಕ್ಕೆ, ಬಸವಣ್ಣನವರ ಈ ವೈಚಾರಿಕತೆಯನ್ನು ಹಾಳು ಮಾಡಲಿಕ್ಕೆ ಏನೇನು ಸಾಧ್ಯ ಆಗುತ್ತೆ ಎಲ್ಲವನ್ನೂ ಕೂಡ ಈ ಕುತಂತ್ರವಾದಿಗಳು, ಈ ಜಾತಿವಾದಿಗಳು ಪ್ರಯತ್ನ ಅವತ್ತೂ ಪಟ್ಟಿದ್ದಾರೆ. ಅವರ ಪ್ರಯತ್ನಗಳು ಕೆಲವು ಕಡೆ ಫಲಿಸಿದೆ. ನಾವು ಓದುವಾಗ ನೋಡಬೇಕು, ಈ ವಚನ ಸಾಹಿತ್ಯವನ್ನು ನಾವು ಓದ್ತಾ ಇರುವಾಗ ಅದೆಷ್ಟು ವಚನಗಳಲ್ಲಿ ಇವರ ಕಲ್ಪನೆಗಳನ್ನು, ಇವರ ಅಭಿಪ್ರಾಯಗಳನ್ನು ಸೇರಿಸಿರುವಂತಹ ವಚನಗಳು ಕೂಡ ಇದ್ದಾವೆ. ಅದನ್ನು ಓದಿದಾಗ ನಮಗೆ ತುಂಬ ಆಶ್ಚರ್ಯ ಆಗುತ್ತೆ. ಏನಪ್ಪ ಇದು, ಈ ರೀತಿ ಯಾರೋ ಒಬ್ಬರು ಈ ವಚನಗಳಿಗೆಲ್ಲ ಅವರ ಅಭಿಪ್ರಾಯಗಳನ್ನು ಸೇರಿಸ್ಬಿಟ್ಟಿದಾರಲ್ಲ ಅಂತ ಹೇಳಿ ನಾವು ಮೂಲ ವಚನಗಳನ್ನು ಹುಡುಕಿಕೊಂಡು ಹೋದಾಗ, ಓ, ಇದು ಯಾರೋ ಎಸಗಿರತಕ್ಕಂಥ ಹೀನ ಕೃತ್ಯ ಅಂತಕ್ಕಂಥದ್ದು ನಮಗೆ ಅರ್ಥ ಆಗುತ್ತೆ. ಇನ್ನೆಷ್ಟೋ ಗ್ರಂಥಗಳಲ್ಲಿ ಬಸವಣ್ಣನವರನ್ನು ವಿಪರೀತವಾಗಿ ಕಾಲ್ಪನಿಕ ಮಟ್ಟಕ್ಕೆ ತೆಗೆದುಕೊಂಡು ಹೋಗ್ಬಿಟ್ಟಿದ್ದಾರೆ. ಕಾಲ್ಪನಿಕ ಮಟ್ಟಕ್ಕೆ ತೆಗೆದುಕೊಂಡೋಗಿ ಇದನ್ನು ಸರಿಪಡಿಸೋಕ್ಕಾಗೋದೇ ಇಲ್ಲ ಅನ್ನುವ ರೀತಿಯಲ್ಲಿ ತಪ್ಪು ಸಂದೇಶವನ್ನು ಕೊಟ್ಟು, ಏ ಬಸವಣ್ಣನವರ ಬಿಡಪ್ಪ, ಅದೆಷ್ಟೋ 10 ಅವತಾರ ವಿಷ್ಣು ಎತ್ತಲಿಲ್ವಾ, ಅದೇ ರೀತಿಯಲ್ಲಿ ನಂದಿ ಅವತಾರ ಎತ್ತಿ ಭೂಲೋಕಕ್ಕೆ ಬಂದವ್ರದ್ದು ಅದೇನು ದೊಡ್ಡ ವಿಶೇಷ ಬಿಡ್ರಪ್ಪ ಅನ್ನುವ ಉದಾಸೀನ ಮಟ್ಟಕ್ಕೆ ಬಸವಣ್ಣನವರನ್ನು ಪ್ರತಿಬಿಂಬಿಸಿದ್ದಾರೆ. ಇಲ್ಲಿ ಇಂತಹ ವಿಚಾರಗಳು ನಡೀತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಕೆಲವು ವಚನಕಾರರು ಬಹಳ ನೊಂದ್ಕೊಳ್ತಾರೆ. ಈ BASAVANNA ಯಾಕೆ ಇವರಿಗೆ ಅರ್ಥವಾಗ್ತಾ ಇಲ್ಲ, ಇವರ ಸಂದೇಶಗಳು ಯಾಕೆ ಅರ್ಥ ಆಗ್ತಾ ಇಲ್ಲ, ಇವರು ಕೊಟ್ಟಂಥ ಗುರುಲಿಂಗ ಜಂಗಮ ಯಾಕೆ ಇವರಿಗೆ ಅರ್ಥ ಆಗ್ತಾ ಇಲ್ಲ, ಪ್ರಾಣಲಿಂಗ ಈ ಭಾವಲಿಂಗ ಯಾಕೆ ಅರ್ಥ ಆಗ್ತಾ ಇಲ್ಲ, ಇದು ಇಷ್ಟು ವೈಜ್ಞಾನಿಕವಾಗಿರ್ತಕ್ಕಂಥ ಈ ಧರ್ಮವನ್ನು ಇವರು ಯಾಕೆ ಸ್ವೀಕಾರ ಮಾಡ್ತಾ ಇಲ್ಲ ಅಂತ ಹೇಳಿ ನೊಂದುಕೊಂಡಂತಹ ಆ ಹಲವಾರು ವಚನಕಾರರು ಬಸವಣ್ಣನವರನ್ನು ಸಮರ್ಥನೆ ಮಾಡಿಕೊಳ್ಳಿಕ್ಕೆ ನೋಡ್ತಾರೆ, ಸಮರ್ಥಿಸ್ಕೊಂಡಿದ್ದಾರೆ. ಅದರಲ್ಲಿ ಹಡಪದ ಅಪ್ಪಣ್ಣನವರು ಒಂದು ವಚನದಲ್ಲಿ ಯಾವ ರೀತಿ ಬಸವಣ್ಣನವರನ್ನು ಸಮರ್ಥಿಸ್ಕೊಂಡಿದ್ದಾರೆ ಮತ್ತು ಸುಳ್ಳು ಸುಳ್ಳು ಹೇಳಿಕೊಂಡು ಬಸವಣ್ಣನವರನ್ನು ಬಹಳ ಚಿಕ್ಕದಾಗಿ ನೋಡ್ತಾರಲ್ಲ ಅಂಥವರಿಗೆ ಒಂದಷ್ಟು ವಚನದಲ್ಲಿ ಅವರು ಅವರ ಒಂದು ಅಭಿಪ್ರಾಯವನ್ನು ಹೇಳಿಕೊಂಡು ಸಮಾಧಾನ ಪಟ್ಕೊಳ್ಳುವಂತಹ ಪ್ರಯತ್ನವನ್ನು ಹಡಪದ ಅಪ್ಪಣ್ಣನವರು ಹೇಳಿ ಮಾಡ್ತಾ ಇದ್ದಾರೆ. ಅವರು ವಚನದಲ್ಲಿ ಒಂದು ಕಡೆ ಹೇಳ್ತಾರೆ, ಹೆಸರಿಗೆ ಬಾರದ ಘನವ ಹೆಸರಿಗೆ ತಂದು, ಹೆಸರಿಗೆ ಬಾರದ ಘನವ ಹೆಸರಿಗೆ ತಂದು. ಇಲ್ಲಿ ಒಂದು ಅಂಶವನ್ನು ನಾವು ಗಮನಿಸಬೇಕು. ಹೆಸರಿಗೆ ಬಾರದ ಘನ ಅಂತಂದರೆ ಏನು, ಅವರು ಒಂದು ವಿಗ್ರಹವನ್ನು ಮಾಡಿ, ನಂದಿಯ ಒಂದು ಮೂರ್ತಿಯನ್ನು ಮಾಡಿ, ಈ ನಂದಿಯೇ BASAVANNA, ಈ ಎತ್ತೇ BASAVANNA ಎಂಬುದಾಗಿ ಅದಕ್ಕೊಂದು ರೂಪ ಕೊಟ್ಟಿದ್ರಲ್ಲ, ಅದಕ್ಕೆ ಒಂದು ಘನ ರೂಪವನ್ನು ಕೊಟ್ಟರು, ಮತ್ತು ಅದಕ್ಕೆ ಒಂದು ಹೆಸರನ್ನು ಇಟ್ಟರು. ಈ ರೀತಿ ಒಂದು ಹೇಳಬಾರದ ಒಂದು ಘನಕ್ಕೆ, ಹೆಸರೇ ಇಲ್ಲದ ಇರತಕ್ಕಂಥ ಒಂದು ಘನ ವಸ್ತುವಿಗೆ ಅದಕ್ಕೆ ಒಂದು ಹೆಸರನ್ನು ಕೊಟ್ಟು ಈ ನುಡಿದಾಡುವ ಕಿಸುಬಾಯರ ಮಾತ ಕೇಳಲಾಗದು. ನಾವು ಸಾಮಾನ್ಯವಾಗಿ ಅಂದ್ಕೊಳ್ತೀವಿ, ಹೇ ಅವ್ರ ಮಾತು ಏನು ಕೇಳ್ತೀಯ ಬಿಡಪ್ಪ, ಅವನೊಬ್ಬ ಕಿಸುಬಾಯಿ ದಾಸ ಅಂತಂದರೆ ಎಲ್ಲರ ಮೇಲೂ ಏನೋ ಒಂದು ಚಾಡಿ ಹೇಳುವಂಥದ್ದು, ಇನ್ನೊಬ್ಬರನ್ನು ನಿಂದನೆ ಮಾಡೇ ಮಾತಾಡುವಂಥದ್ದು, ಇನ್ನೊಬ್ಬರನ್ನು ಬಹಳ ಕೇವಲ ಮಾಡೇ ಮಾತಾಡ್ತಕ್ಕಂಥ ಕೆಲವು ಪ್ರವೃತ್ತಿಯ ಜನಗಳಿರ್ತಾರಲ್ಲ, ಆ ವಾಕ್ಯವನ್ನು ನಮ್ಮ ಹಡಪದ ಅಪ್ಪಣ್ಣವರು ಕೂಡ ಇಲ್ಲಿ ಬಳಸಿದ್ದಾರೆ. ಹೆಸರಿಗೆ ಬಾರದ ಘನವ ಹೆಸರಿಗೆ ತಂದು ನುಡಿದಾಡುವ ಕಿಸುಬಾಯರ ಮಾತ ಕೇಳಲಾಗದು. ಇವ್ರ ಮಾತೆಲ್ಲ ಯಾಕೆ ಕೇಳಬೇಕು ನಾವು? ಅದೇನು ಕಾರಣ ಅಂದರೆ, ಈ ಪಶುಗಳೇನು ಬಲ್ಲರು, ಬಸವ ನಿಂತಿಪ್ಪನೆಂಬುದ. ಈ ಪಶುಗಳು ನೋಡಲಿಕ್ಕೆ ಮನುಷ್ಯರ ಥರ ಇದ್ದಾರೆ ಅಷ್ಟೇ, ಇವರು ಪಶುಗಳೇ. ಇವರು ಒಳ್ಳೆಯದು ಕೆಟ್ಟದ್ದು ಏನನ್ನೂ ಅರ್ಥ ಮಾಡ್ಕೊಳ್ಳೋಕ್ಕೆ ಶಕ್ತಿ ಇಲ್ಲದೆ ಇರತಕ್ಕಂಥ ಈ ಪಶುಗಳು ಏನು ಬಲ್ಲರು? ಬಸವನೇನೆಂಪುದೆಂಬುದ ವಸುದೆಯ ಮನುಜರೆತ್ತ ಬಲ್ಲರು. ಈ ವಸುದೆ, ಈ ಭೂಮಿಯಲ್ಲಿರ್ತಕ್ಕಂಥ ಮನುಜರು, ಇವ್ರಿಗೆ ಹೆಂಗೆ ಗೊತ್ತಾಗಬೇಕು ಈ BASAVANNA ನ ಬಗ್ಗೆ? ಇದು ಹುಸಿ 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 ನಿಮ್ಮಾಣೆ ನಿಮ್ಮ ಪ್ರಮತರಾಣೆ. ಏನು ಆ ಎತ್ತನ್ನು ತೋರಿಸಿ ಇದೇ BASAVANNA ಅಂತ ಹೇಳಿ ನಂಬಿಸ್ಲಿಕ್ಕೆ ಹೊರಟಿದಾರಲ್ಲ, BASAVANNA ನ ಹೆಸರಿಗೆ ಒಂದಷ್ಟು ಕಳಂಕವನ್ನು ಹಚ್ಚಲಿಕ್ಕೆ ಹೊರಟಿದಾರಲ್ಲ, ಇದು ಸರಿ ಇಲ್ಲ, ಇದು ಹುಸಿ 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 ಅಂತ ಹೇಳಿ ಜೊತೆಗೆ ಅವ್ರ ಹಾಣೆನೂ ಸಹ ಇಕ್ಕೊಳ್ತಾ ಇದ್ದಾರೆ. ಇದು ಹುಸಿ ಹುಸಿ ನಿಮ್ಮಾಣೆ ನಿಮ್ಮ ಪ್ರಮತರಾಣೆ. ಆ ಬಸವನ ನೆಲೆಯ, ಆ BASAVANNA ಹೆಂಗಿದ್ದಾನೆ ಅಂತಕ್ಕಂಥದ್ದನ್ನು ಆ ಬಸವನ ನೆಲೆಯ ಬಸವಾದಿ ಪ್ರಮತ್ತರು ಬಲ್ಲರಲ್ಲದೆ ಈ ಹುಸಿ ಮಾಯೆಗೊಳಗಾದ ಸೂತಕರತ್ತ ಬಲ್ಲರು. ಈ ಹುಸಿ ಹಾಡ್ತಕ್ಕಂಥ ಈ ಜನ, ಸುಳ್ಳನ್ನಾಡ್ತಕ್ಕಂಥ ಜನ ಜೊತೆಗೆ ಈ ಜಗತ್ತಿನ ಮಾಯೆಗೆ ಒಳಗಾಗಿರ್ತಕ್ಕಂಥ ಈ ಜನ, ಈ ಸೂತಕದ ಜನ, ಇವರು ಬಸವಣ್ಣನವರನ್ನು ಹೇಗೆ ಅರ್ಥಕೊಳ್ಳಿಕ್ಕೆ ಸಾಧ್ಯ ಆಗುತ್ತಪ್ಪ? ನಿಮ್ಮ ಶರಣರ ಸುದ್ದಿಯ ಬಸವಪ್ರಿಯ ಕೂಡಲ ಚೆನ್ನ ಸಂಗಯ್ಯ. ಈ ಹಡಪದ ಅಪ್ಪಣ್ಣವರವರು ಬಹಳ ನೊಂದಿದ್ದಾರೆ, ನೊಂದು ಸಮರ್ಥನೆ ಮಾಡ್ಕೊಳ್ತಾ ಇದ್ದಾರೆ. ನಿಮ್ಮ ಶರಣರ ಸುದ್ದಿಯ, ಈ ಶರಣರು ಏನಿದ್ದಾರೆ ಇವರ ವಿಚಾರವನ್ನು ಈ ಜಗತ್ತಿನ ಜನ, ಈ ಮಾಯೆಗೆ ಒಳಗಾಗಿರ್ತಕ್ಕಂಥ ಈ ಭವಿಗಳು ಹೇಗೆ ಅರ್ಥ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಅಂತ ಹೇಳಿ ಹಡಪದ ಅಪ್ಪಣ್ಣನವರು ಅವರ ನೋವನ್ನು ತೋಡ್ಕೊಳ್ತಾ ಇದ್ದಾರೆ. ಸಕಲ ಶರಣರಿಗೆ ಶರಣು ಶರಣು, ಸದ್ಭಕ್ತರಿಗೆ ಶರಣು, ನಿಜ ಗುರು ಬಸವ ಶರಣು, ಬಸವಜ್ಞಾನ ಶರಣು, ಬಸವ ಶರಣು, ನಿರ್ಮಲ ನಿಜ ಗುರು ಲಿಂಗ ಬಸವೇಶ್ವರ ಶರಣು ಶರಣು ಎಂಬುದಾಗಿ ಅವರ ಒಂದು ಭಕ್ತಿಯನ್ನು ಸಮರ್ಪಣೆ ಮಾಡಿಕೊಳ್ತಾ ಇದ್ದಾರೆ ಬಸವಣ್ಣನವರಿಗೆ. ಆದ್ದರಿಂದ ನಾವು ಬಸವಣ್ಣನವರನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳಬೇಕು. ಶರಣ ಧರ್ಮವನ್ನು, ಶರಣ ತತ್ವವನ್ನು ನಾವು ಸರಿಯಾಗಿ ಅರ್ಥ ಮಾಡಿಕೊಳ್ಳಬೇಕು. ಯಾರೊಬ್ಬರಿಗೂ ಸಹ ಪ್ರತ್ಯೇಕ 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 ದೇವರುಗಳಿಲ್ಲ. ನನಗೊಂದು ದೇವರು, ನನ್ನ ಹೆಂಡತಿಗೊಂದು ದೇವರು, ನನ್ನ ಹೆಂಡತಿಯ ತವರು ಮನೆಗೊಂದು ದೇವರು, ನನ್ನ ತಂದೆಯ ಮನೆಯ ದೇವರೊಂದು, ಸಾಮಾನ್ಯವಾಗಿ ನಾವು ಒಂದೊಂದು ಸಲ ಸಂಸಾರದಲ್ಲಿ ಕಿತ್ತಾಡೋದು ಉಂಟು. ನಮ್ಮ ಮನೆ ದೇವ್ರಿಗೆ ಹೋಗಬೇಕು ಅಂತ ನಮ್ಮ ಹೆಂಡತಿ ಹೇಳಿದ್ರೆ, ಇಲ್ಲ ಇಲ್ಲ, ಹೋದ ವರ್ಷ ನಿಮ್ಮ ಮನೆ ದೇವ್ರಿಗೆ ಹೋಗಿದ್ವಿ, ಈ ವರ್ಷ ನಮ್ಮ ಮನೆ ದೇವ್ರಿಗೆ ಹೋಗೋಣ. ಏನು ಮನೆ ಮನೆಗೊಂದು ದೇವರಿದೆಯೇ? ಅಥವಾ ಒಂದೊಂದು ಸಮುದಾಯಕ್ಕೆ ಒಂದೊಂದು ದೇವರಿದೆಯೇ? ಒಂದೊಂದು ಕುಟುಂಬ ವರ್ಗಕ್ಕೂ ಒಂದೊಂದು ದೇವರಿದೆಯೇ? ಇವೆಲ್ಲವನ್ನು ಸಹ ನಾವು ಅರ್ಥ ಮಾಡ್ಕೊಳ್ಬೇಕು. ಯಾವರಿಗೆ ನಿಜವಾದ ನಿರಾಕಾರ ಪರಮಾತ್ಮನಲ್ಲಿ ನಂಬಿಕೆ ಇದೆ, ಯಾರು ಏಕೈಕನಾದ ಸೃಷ್ಟಿಕರ್ತನನ್ನು ನಂಬಿದರೆ ಅವರಿಗೆ ಯಾವ ಮನೆ ದೇವರು ಇಲ್ಲ, ಯಾವ ಊರಿನ ದೇವರು ಇಲ್ಲ. ಈ ಪ್ರಪಂಚವೇ ಮನೆಯಾಗಿದೆ, ಈ ಪ್ರಪಂಚವೇ ಮಹಾಮನೆಯಾಗಿದೆ, ಆ ಪರಮಾತ್ಮನ ಮನೆ ಮಹಾಮನೆಯಾಗಿದೆ. ಅದರಲ್ಲಿ ನಾವೊಬ್ಬರು ಸದಸ್ಯರು, ಅದರಲ್ಲಿ ನಮಗೊಂದು ಸಣ್ಣ ಒಂದು ಗೂಡು ಆ ದೇವರು ಕೊಟ್ಟಿದ್ದು. ಹೀಗಿರುವಾಗ ನಾವು ನನಗೊಂದು ದೇವರು, ನನ್ನ ಹೆಂಡತಿಗೊಂದು ದೇವರು, ಅವರ ಮನೆ ಕಡೆ ಒಂದು ದೇವರು, ನನ್ನ ಮನೆ ಕಡೆ ಒಂದು ದೇವರು. ನಾವು ನಿಜವಾಗಿ ಶರಣಧರ್ಮವನ್ನು ಅರ್ಥ ಮಾಡಿಕೊಂಡ್ರೆ ನಾವು ದೇವರನ್ನು ಹುಡುಕಿಕೊಂಡು ನಾವು ಎಲ್ಲೂ ಹೋಗೋದಿಲ್ಲ. ನಮ್ಮಲ್ಲೇ ದೇವರನ್ನು ನೋಡಲಿಕ್ಕೆ ನಾವು ಪ್ರಯತ್ನ ಪಡ್ತೀವಿ. ಶರಣಧರ್ಮದಲ್ಲಿ ಯಾರಾದ್ರೂ ಈ ಶರಣತತ್ವದಲ್ಲಿ ಇರ್ತಕ್ಕಂಥವ್ರು ಎದೆಯ ಮೇಲೆ ಲಿಂಗ ಕಟ್ಕೊಂಡು ಊರು ದೇವರುಗಳಿಗಾಗಲಿ ಅಥವಾ ಮನೆ ದೇವರು ಅಂತ ಹೇಳಿ ಯಾತ್ರೆಗಳು ಹೋಗಿದ್ದೇ ಆದರೆ ಒಂದು ದೊಡ್ಡ ಅಪರಾಧ ಆಗುತ್ತೆ. ಲಿಂಗ ಕಟ್ಕೊಂಡು ಹೋಗಬಾರ್ದು. ಯಾಕೆ ಅಂತಂದರೆ ಆ ಇಷ್ಟಲಿಂಗ ನಮಗೆ ಏನು ಅಂತ ತಿಳ್ಕೋಬೇಕು. ತಿಳ್ಕೊಳ್ಳದಲೇ ನಾವು ತಪ್ಪುಗಳು ಮಾಡಬಾರ್ದು. ಇಡೀ ಈ ಬ್ರಹ್ಮಾಂಡ ಲಿಂಗವನ್ನು, ಈ ಬ್ರಹ್ಮಾಂಡ ಚೈತನ್ಯವನ್ನು ನಾವು ಎದೆ ಮೇಲೆ ಕಟ್ಕೊಂಡ್ಮೇಲೆ ಮುಗ್ದೋಯ್ತಲ್ಲ, ಇನ್ನು ಯಾಕೆ ನಾವು ಮನೆ ದೇವರುಗಳು, ಆ ದೇವರುಗಳು, ಈ ದೇವರುಗಳು ಅಂತ ಹೇಳಿ ಹುಡ್ಕೊಂಡು ಹೋಗಬೇಕು? ಈ ಪ್ರಯತ್ನದಲ್ಲಿ ಜಗತ್ತಿನ ಸರ್ವ ಧರ್ಮಗಳು, ದಾರ್ಶನಿಕರು ದೇವರನ್ನು ಆಕಾಶದ ಕಡೆಗೆ ನೋಡುತ್ತಾ ಹೊರಗೆ ಹುಡುಕಲು ಪ್ರಯತ್ನಿಸ್ತಾರೆ.
ಎಲ್ಲರೂ ಹೊರಗಡೆನೇ ಹುಡುಕ್ಲಿಕ್ಕೆ ನೋಡ್ತಾರೆ. ಕೆಲವರು ಧರ್ಮಗಳು ಕೂಡ, ದಾರ್ಶನಿಕರು ಸಹ ದೇವರನ್ನು ಆಕಾಶದ ಕಡೆಗೆ ನೋಡುತ್ತಾ ಹೊರಗೆ ಹುಡುಕ್ಲಿಕ್ಕೆ ಹೋಗ್ತಾರೆ, ಪ್ರಯತ್ನಿಸ್ತಾರೆ. ಗುರು ಬಸವಣ್ಣನವರು ದೇವರು ಹೊರಗೆ ಎಲ್ಲಿಯೂ ಇಲ್ಲ, ತನ್ನೊಳಗಿದ್ದಾನೆ, ತನ್ನ ಅಂತರಂಗದಲ್ಲಿದ್ದಾನೆ. ಜಗವು ನಿನ್ನೊಳಗೆ, ನೀನು ಎನ್ನೊಳಗೆ. ಅಂತರಂಗದಲ್ಲಿದ್ದಾನೆ ಪರಮಾತ್ಮ. ಜಗವು ನಿನ್ನೊಳಗೆ, ನೀನು ಎನ್ನೊಳಗೆ. ಕರಿಯು ಕನ್ನಡಿಯೊಳಗಡೆಗಡೆ ಅಡಗಿರುವಂತೆ ಒಂದು ದೊಡ್ಡ ಆನೆ ಒಂದು ಸಣ್ಣ ಕನ್ನಡಿಯಲ್ಲಿ ಹೇಗೆ ಅಡಗಿರುತ್ತೋ ಹಾಗೆ ಆ ಪರಮಾತ್ಮನು ತನ್ನೊಳಗಡೆ ಅಡಗಿದ್ದಾನೆ. ಎನ್ನೊಳಗೆ ನೀನು ಅಡಗಿದ್ದೀಯ ಕೂಡಲ ಸಂಗಮ ದೇವ, ಎನ್ನೊಳಗಡೆ ನೀನು ಅಡಗಿದ್ದೀಯ ಕೂಡಲ ಸಂಗಮ ದೇವ ಎಂದು ತುಂಬ ಆತ್ಮವಿಶ್ವಾಸದಿಂದ ದೇವಶಕ್ತಿಯನ್ನು ಅರಿತಿದ್ದಾರೆ ಬಸವಣ್ಣನವರು. ಅಲ್ಲಮ ಪ್ರಭುಗಳು ಕೂಡ ದೇವರೆಂಬುದ ಆ ಮಹಾಘನವಸ್ತು, ಆ ದೇವರು ಅಂತಕ್ಕಂಥದ್ದು ಆ ಮಹಾಘನವಸ್ತು ನಮ್ಮಿಂದ ಭಿನ್ನವಿಲ್ಲ, ನಮ್ಮಿಂದ ದೂರ ಇಲ್ಲ. ಅದನ್ನರಿಯುವ ಅರಿವು ಕೂಡ ನಮ್ಮ ಅಂತರಂಗದಲ್ಲಿಯೇ ಇದೆ. ಆ ಪರಮಾತ್ಮನನ್ನು ಅರಿಯುವ ಆ ಅರಿವು ಅದೂ ಸಹ ನಮ್ಮ ಒಳಗಡೆಯೇ ಇದೆ, ನಮ್ಮ ಅಂತರಂಗದಲ್ಲೇ ಇದೆ. ಅವ್ಯಕ್ತವಾಗಿರುವ ಆ ಮಹಾಘನ, ಆ ಅವ್ಯಕ್ತವಾಗಿರ್ ನೋಡಿದ್ರೂ ನೋಡದ ಹಾಗೆ, ಇದ್ರೂ ಇದ್ದ ಹಾಗೆ ಅವ್ಯಕ್ತವಾಗಿರ್ತಕ್ಕಂಥ ಆ ಮಹಾಘನ, ಆ ವಸ್ತುವಿನಲ್ಲಿಯೇ ನಾವಿದ್ದೇವೆ, ಅದು ನಮ್ಮಲ್ಲಿ ಅಡಗಿದೆ. ಆ ಪರಮ ವಸ್ತು ಮತ್ತು ಅದನ್ನರಿತ ಅರಿವು ತನ್ನಿಂದ ಅನ್ಯವೆಂಬ ಭಿನ್ನವಾದ ಆ ಭಿನ್ನವಾದಂಥ ವಾದವನ್ನು ನಾವು ಮರೆತು ತನ್ನ ಅಂತರಂಗದಲ್ಲಿ ಮನೆ ಮಾಡಿರ್ತಕ್ಕಂಥ ಆ ಪರಮಾತ್ಮನ ಅನ್ನ ನಾವು ಎಚ್ಚರಿಕೆಯಿಂದ ಅರಿವಿನಲ್ಲಿ ನಾವು ನೋಡಬೇಕಾಗಿದೆ. ಅದನ್ನೇ ನಾವು ಇಷ್ಟಲಿಂಗ ಅಂತ ಹೇಳಿಬಿಟ್ಟು ಕರಿತೀವಿ. ದೃಷ್ಟಿಯಿಂದ ಹರಿಯದೆ ಮಹಾಘನಲಿಂಗವು ತನ್ನಲ್ಲಿಯೇ, ನಾವು ಯಾವಾಗ ದೃಷ್ಟಿಯಿಂದ ನಾವು ಹರಿದುಕೊಳ್ತೀವೋ ಹಾಗೆ ಆ ಮಹಾಘನಲಿಂಗವು ತನ್ನಲ್ಲಿಯೇ ಅದ್ಭುತವಾಗಿದೆ ಎಂಬುದ ಅರಿವಿಗೆ ಬರ್ತದೆ. ಹೀಗೆ ನಮ್ಮ ಶರಣರು ಒಂದೊಂದು ಕಡೆ ಹೇಳ್ತಾರೆ, ಮಣ್ಣು ಬಿಟ್ಟು ಮಡಕೆ ಇಲ್ಲ. ಮಣ್ಣು ಬಿಟ್ಟರೆ ಮಡಕೆ ಮಾಡಲಿಕ್ಕೆ ಆಗೋದಿಲ್ಲ.
ತನ್ನ ಬಿಟ್ಟು ದೇವರಿಲ್ಲ, ಮಣ್ಣು ಬಿಟ್ಟು ಮಡಿಕೆ ಇಲ್ಲ, ತನ್ನ ಬಿಟ್ಟು ದೇವರಿಲ್ಲ ಎಂಬುದನ್ನು ಅರಿತು ಈ ಬ್ರಹ್ಮಾಂಡದಲ್ಲಿರುವ ವಿಶ್ವ ಚೈತನ್ಯದ ಕಳೆಯಾದ ಇಷ್ಟಲಿಂಗವೆಂಬ ಈ ದರ್ಪಣವ ಹಿಡಿದು ದೇವನ ಸಾಕ್ಷಾತ್ಕಾರ ಮಾಡಿಕೊಂಡು ವಿಶ್ವಕ್ಕೆ ಹೊಸ ಚೈತನ್ಯವನ್ನು ಕೊಟ್ಟಂಥವರು BASAVANNA ನವರು. ಸರ್ವಶೂನ್ಯವಾದ ಆ ಲಿಂಗದೇವನ ಅಸ್ತಿತ್ವಕ್ಕೆ ಒಂದು ರೂಪವನ್ನು ಕೊಟ್ಟಂಥವರು BASAVANNA ನವರು. ಇಂತಹ ಅದ್ಭುತವಾದ ತತ್ವವನ್ನು ನಾವು ತಿಳ್ಕೊಂಡು ಸಹ ಹೊರಗಡೆ ನಾವು ದೇವರನ್ನು ಹುಡುಕಿಕೊಂಡು ಹೋದರೆ ಎಂತಹ ಅಪಹಾಸ್ಯ. ನನ್ನಲ್ಲಿರ್ತಕ್ಕಂತಹ ಅರಿವು ಅದನ್ನು ಜಾಗೃತ ಮಾಡಿಕೊಂಡು ಆ ಪರಮಾತ್ಮ ಈ ಪಿಂಡಾಂಡದಲ್ಲೂ ಇದ್ದಾನೆ, ಹೇಗೆ ಬ್ರಹ್ಮಾಂಡದಲ್ಲಿ ಇದ್ದಾನೆ ಹಾಗೆ ಈ ಪಿಂಡಾಂಡದಲ್ಲೂ ಇದ್ದರೆ ಎಲ್ಲವೂ ಕೂಡ ಆ ಚೈತನ್ಯಮಯವಾದಂತಹ ಎಲ್ಲ ಅಂಶಗಳು ನನ್ನ ಶರೀರದಲ್ಲೂ ಇದ್ದಾವೆ ಎನ್ನುವಂತಹ ಸತ್ಯವನ್ನು, ಈ ಪರಮ ಸತ್ಯವನ್ನು ನಾವು ನೀವೆಲ್ಲರೂ ಅರ್ಥ ಮಾಡಿಕೊಂಡರೆ ನಾವು ಈ ದೇವರ ಹೆಸರಿನಲ್ಲಿ ವೃಥಾ ಖರ್ಚು ಮಾಡುವಂತಹ ಈ ವ್ರತಗಳು, ಈ ನಿಯಮಗಳು, ಈ ಗೊಡ್ಡು ಸಂಪ್ರದಾಯಗಳು ಇವೆಲ್ಲವೂ ಕೂಡ ದೂರವಾಗ್ತವೆ. ಇಲ್ಲಿ ಭಕ್ತ ಮತ್ತು ಭಗವಂತ ಇಬ್ಬರ ಮಧ್ಯೆ ಇರ್ತಕ್ಕಂಥ ಅಂತರ ಕಡಿಮೆ ಆಗುತ್ತೆ. ನಾವು ಸಮೀಪವಾಸಿಗಳಾಗ್ತೀವಿ, ಪರಮಾತ್ಮನಿಗೆ ಸಮೀಪ ವಾಸಿಗಳಾಗ್ತೀವಿ. ಇಲ್ಲಿ ನಾವು ಹೇಳ್ತೀವಿ 1 to 1 ಅಂತ ಹೇಳ್ತೀವಿ ನೋಡ್ರಿ. ಹಾಗೆ ಭಕ್ತ ಮತ್ತು ಭಗವಂತ 1 to 1. ಇಲ್ಲಿ ಮಧ್ಯವರ್ತಿಗಳು ಯಾರೂ ಇರೋದಿಲ್ಲ. ಇಷ್ಟಲಿಂಗವನ್ನು ಕರಸ್ಥಳದಲ್ಲಿ ಇಟ್ಕೊಂಡು ಆ ವಿಶ್ವ ಚೈತನ್ಯ ಶಕ್ತಿಯ ಬ್ರಹ್ಮಾಂಡವೇ ಬಂದು ನನಗೆ ದರ್ಶನ ಕೊಡ್ತಾ ಇದೆ ಅಂಥೇಳಿ ಆ ಬ್ರಹ್ಮಾಂಡದ ಒಳಗಡೆ ಒಳಹೊಕ್ಕು, ಆ ಒಳಹೊಕ್ಕು ನಾವು ಆ ಪರಮಾತ್ಮನಲ್ಲಿ ಬೆರೆತಾಗ ನಾವು ಎಷ್ಟೊತ್ತು ಕೂತ್ಕೊಂಡಿದ್ವಿ, ಎಷ್ಟೊತ್ತು ಲಿಂಗ ನಿರೀಕ್ಷೆಯನ್ನು ಮಾಡ್ತಾ ಇದ್ವಿ ಅನ್ನೋದೇ ನಮಗೆ ಮರ್ತೋಗಿ ಲಿಂಗ ಮತ್ತು ಹಂಗ ಎರಡೂ ಒಂದಾಗಿ ಆ ಬ್ರಹ್ಮಾನಂದವನ್ನು ನಾವು ಅನುಭವಿಸ್ತಾ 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 ಆ ಸುಖವನ್ನು ಅನುಭವಿಸುವಂಥ ವ್ಯವಸ್ಥೆಗೆ ನಾವು ನೀವೆಲ್ಲರೂ ಸಹ ಹೋಗುವಂತಹ ಪ್ರಯತ್ನ ಮಾಡೋಣ. ಲಿಂಗ ಪೂಜೆಯನ್ನು ಮಾಡುವುದನ್ನು ಎಲ್ಲರೂ ಅಭ್ಯಾಸ ಮಾಡೋಣ ಅಂತ ಹೇಳಿ ಎಲ್ಲರಿಗೂ ಶರಣು ಶರಣಾರ್ಥಿಗಳನ್ನು ಸಮರ್ಪಿಸ್ತಾ ಇದ್ದೀನಿ. ಶರಣು ಶರಣಾರ್ಥಿಗಳು.